ಅಯ್ಯೋ, ಇದೇ ಹೊರಗ್ ಬಂತು, ನಾನಂತೂ ಇಟ್ಟಿಲ್ವಲ್ಲ.
ಭೂಮಿ,
ಪಲ್ಲವಿ ಅಕ್ಕ, ಏನ್ ಬಂದಿದ್ದು?
ಭೂಮಿ, ನಾನ್ ಹೀಗ್ ಕೇಳ್ತೀನಿ ಅಂತ ನೀನ್ ತಪ್ಪಾಗಿ ತಿಳ್ಕೊಬಾರ್ದು. ನನ್ನ ಬಾಯ್ ತುಂಬಾ ಅಕ್ಕ ಅಂತ ಕರಿತೀಯ, ಅದಕ್ಕೆ ಕೇಳ್ತಿದ್ದೀನಿ.
ಅರೆ ಕೇಳಿ ಅಕ್ಕ, ನಿಮ್ಮ ಹತ್ರ ಏನ್ ಮುಚ್ಚು ಮರೆ?
ಅದು ನೀನು ಅಜಿತಣ್ಣ ಚೆನ್ನಾಗಿದ್ದೀರಾ ತಾನೆ?
ಯಾಕೆ ಹೀಗ್ ಕೇಳ್ತಾ ಇದ್ದೀರಾ ಅಕ್ಕ?
ಸತ್ಯ ಹೇಳ್ತೀಯಾ ಕೇಳಿದ್ರೆ?
ಹಾ, ಹೇಳ್ತೀನಿ.
ನೀವಿಬ್ರು ಬೇರೆ ಬೇರೆ ಮಲಗ್ತಿದ್ದೀರಾ ತಾನೆ?
ಇಲ್ವಲ್ಲ, ಜೊತೆಲೆ ಜೊತೆಲೆ ಮಲಗ್ತಿರೋದು.
ಸುಳ್ಳು ಹೇಳ್ಬೇಡ ಭೂಮಿ, ನಿಮ್ಮಿಬ್ರ ಮಧ್ಯೆ ಏನಾದ್ರೂ ಸಮಸ್ಯೆ ಇದ್ರೆ ಹೇಳು, ಸಂಗೀತಮ್ಮಂಗ್ ಹೇಳಿ ಸರಿ ಮಾಡಿಸ್ತೀನಿ.
ಅಲ್ಲ ಅಕ್ಕ, ನೀವ್ ಇವಾಗ ಯಾಕೆ ಈ ರೀತಿ ಪ್ರಶ್ನೆ ಮಾಡ್ತಾ ಇರೋದು? ಇದೆಲ್ಲ ನಿಮ್ಗೆ ಹೇಗೆ ಗೊತ್ತಾಯ್ತು?
ನೀನು ಸಪ್ರೇಟಾಗಿ ಹಾಸಿಗೆ ಹಾಸ್ಕೊಂಡ್ ಮಲಗ್ತಿದ್ಯಲ್ಲ, ಅದಕ್ಕೆ ಕೇಳ್ದೆ.
ಅಕ್ಕ, ಅದು
ಏಯ್, ನೀನು ಮತ್ತೆ ಅಜಿತ್ ನಿಜವಾದ ಗಂಡ ಹೆಂಡತಿ ಅಲ್ಲ ತಾನೇ?
ಅಂಜನಾ ಅವ್ರೆ, ನೀವೇನ್ ಮಾತಾಡ್ತಿದ್ದೀರಾ?
ಹಾ, ಏನ್ ಮಾತಾಡ್ತಾ ಇದ್ದೀನ? ತೋರಿಸ್ತೀನಿ ತಡಿ. ಇದು ಹಾಗಾದ್ರೆ ನಿಮ್ಮಿಬ್ರ ಮಧ್ಯೆ ಏನೂ ಆಗಿಲ್ವಾ? ನಾ ಇದನ್ನ ಅಜ್ಜಿಗೆ ಇವಾಗ್ಲೇ ಹೇಳ್ತೀನಿ, ಅಜ್ಜಿಗೆ ಇವಾಗ್ಲೇ ಹೇಳ್ತೀನಿ.
ಅಂಜನಾ ಅವ್ರೆ ನಿಂತ್ಕೊಳ್ಳಿ, ಅಂಜನಾ ಅವ್ರೆ.
ಅಜ್ಜಿ, ಅಜ್ಜಿ, ಅಜ್ಜಿ!
ಅಂಜು,
ಇವಳಿಗೇನಾಯ್ತು? ಹುಚ್ಚಿ ಥರ ಕಿರ್ಚ್ಕೊಂಡು ಹೋಗ್ತಾವಳೆ.
ಅಯ್ಯೋ ಸಾಹೇಬ್ರೆ, ಪಲ್ಲವಿ ಅಕ್ಕ ರೂಮ್ ಕ್ಲೀನ್ ಮಾಡ್ಬೇಕಾದ್ರೆ ಚಾಪೆ ಮತ್ತೆ ಹೊತ್ಕೆ ನೋಡ್ಬಿಟ್ರು. ಅವರು ಏನಿದೆಲ್ಲ ಅಂತ ಕೇಳ್ಬೇಕಾದ್ರೆ ಅಂಜನಾ ಕತ್ ಕೇಳಿಸ್ಕೊಂಡ್ಲು. ಈಗ ಅಜ್ಜಿ ಹತ್ರ ಹೋಗಿ ನಾವಿಬ್ರು ಮದ್ವೆನೇ ಆಗಿಲ್ಲ, ಆ ವಿಷಯ ಎಲ್ಲ ಹೇಳೋದಕ್ಕೆ ಹೋಗ್ತಿದ್ದಾಳ ಅವಳು.
ಈ ರೂಮ್ ಬಾ ಬೇಗ.
ಪೂಜೆ ಎಲ್ಲ ಚೆನ್ನಾಗಾಯ್ತಮ್ಮ?
ಅಜ್ಜಿ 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 ಅಜ್ಜಿ, ಭೂಮಿ ಮತ್ತೆ ಅಜಿತ್ ಮದ್ವೆನೇ ಆಗಿಲ್ಲ ಅಜ್ಜಿ. ಅವ್ರ ಗಂಡ ಹೆಂಡತಿ ತರ ನಾಟಕ ಮಾಡ್ತಿದ್ದಾರೆ. ದೊಡಪ್ಪ ದೊಡಪ್ಪ, ಅವ್ರಿಬ್ರು ನಾಟಕ ಮಾಡ್ತಿದಾರೆ ದೊಡಪ್ಪ. ಅವ್ರು ನಿಜವಾಗ್ಲೂ ಗಂಡ ಹೆಂಡತಿನೇ ಅಲ್ಲ. ಮಾವ, ನಿಮ್ಗೆ ನಿಮ್ ಮಗ ದೊಡ್ಡ ಮೋಸ ಮಾಡಿದಾನೆ. ಮಾಮ್ ಮಾಮ್ ಮಾಮ್, ಭೂಮಿ ಮತ್ತೆ ಅಜಿತ್ ನಿಜವಾಗ್ಲೂ ಗಂಡ ಹೆಂಡತಿನೇ ಅಲ್ಲ ಮಾಮ್. ಅತ್ತೆ, ಅವಳು ನಿಮ್ ಸೊಸೆನೇ ಅಲ್ಲ ಅತ್ತೆ. ಅವಳು ನಿಮ್ಮನ್ನ ಇದುವರೆಗೂ ಮೋಸ ಮಾಡಿ ಮಾಡಿ ಫೂಲ್ ಮಾಡ್ಬಿಟ್ಟಿದ್ದಾಳೆ. ಅವರಿಬ್ರು ಸಂಸಾರ ಎಲ್ಲ ಮಾಡ್ತಿರೋದು, ದೊಡ್ಡ ಡ್ರಾಮಾ ಕಂಪ್ನಿ ನಡೆಸ್ತಾ ಇದಾರೆ.
ಏನ್ ಹುಚ್ಚುಚ್ಚಾಗಾಡ್ತಿದ್ಯಾ?
ನಿಮ್ಮಿಬ್ರು ಮದ್ವೆನೇ ಆಗಿಲ್ಲ ಅಂತೆ, ಗಂಡ ಹೆಂಡತಿನೇ ಅಲ್ಲ ಅಂತೆ ನೀವು.
ನಿನ್ನ ಜೊತೆ ನನ್ನ ಕತೆ.